ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಈ ಜುಮ್ಕ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು, ಅತಿ ದೊಡ್ಡದಾಗೂ ಇಲ್ಲ ಅತಿ ಚಿಕ್ಕದಾಗೂ ಇಲ್ಲ. ಇದಕ್ಕೆ ಕೆಂಪು ಜ್ಯುವೆಲರಿ ಸೆಟ್ ಅಂತ ಕರೀತಾರೆ. ಹಾಗೆ ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತಂತಾನು ಹೇಳ್ತಾರೆ. ನೋಡ್ಬೋದು ಇಲ್ಲಿ ಕೊಟ್ಟಿರುವಂಥ ಸ್ಟೋನ್ ಜುಮ್ಕಕ್ಕೆ ಅವೆಲ್ಲ ಗೋಲ್ಡ್ಗೆ ಕೊಟ್ಟಿರ್ತಾರೆ ನೋಡಿ, ಅದೇ ಸ್ಟೋನನ್ನು ಬಳಸಿದ್ದಾರೆ. ಹಾಗೆ ಪಿಕಾಕ್ ಡಿಸೈನಲ್ಲಿದೆ ಈ ಜುಮ್ಕ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಐದುನೂರ ಐವತ್ತು ರೂಪಾಯಿ ನೋಡಿ. ಫ್ರೀ ಶಿಪ್ಪಿಂಗ್ ಇರುತ್ತಲ್ಲ, ಹಾಗಾಗಿ ಐದುನೂರ ಐವತ್ತು ರೂಪಾಯಿ. ಹಿಂದೆ ಇದಕ್ಕೆ ಫ್ರೆಶಿಂಗ್ ಇರುತ್ತೆ, ತಿರ್ಪ ಇರೋದಿಲ್ಲ, ಫ್ರೆಶಿಂಗ್ ಇರುತ್ತೆ. ಇಷ್ಟ ಆಯ್ತಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ನಾಲ್ಕು ನಂಬರ್ ಇದ್ದಾವೆ, ಅದಕ್ಕೆ ಯಾವುದಾದ್ರೂ ಕಾಂಟ್ಯಾಕ್ಟ್ ಮಾಡಿ ನೀವು ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡ್ಬೋದು. ಇದು two gram gold necklace set ನೋಡಿ. ಇದು ಬಾಲಾಜಿ ಡಿಸೈನ್ಸ್ ಇದೆ ಮಧ್ಯದಲ್ಲಿ, ಹಾಗೆ ಆ ಕಡೆ ಈ ಕಡೆ ಶಂಕು ಡಿಸೈನ್ ಕೊಟ್ಟಿದ್ದಾರೆ ಪದಕ. ತುಂಬ ಮುದ್ದಾಗಿದೆ. ಈ ಚೌಕರ್ ಅಂತಾನೂ ಕರೀರಿ ಅಥವಾ ನೆಕ್ಲೆಸ್ ಅಂತನಾದರೂ ಕರಿಬೋದು ನೀವು. ಅದೇ ಥರ ಮ್ಯಾಚಿಂಗು ಶಂಕು ಆಕಾರದಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಇದೊಂಥರ ಕ್ರೀಮಿಶ್ ಕಲರಲ್ಲಿದೆ ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಹಾಗೆ ಬ್ಯಾಕಲ್ಲಿ ಚೈನ್ ಕೂಡ ಕೊಡ್ತಾರೆ, ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ, ಎಲ್ಲ ಸೇರಿಬಿಟ್ಟೆ ಕೊಡ್ತಾರೆ. ನಿಮಗೆ ಥ್ರೆಡ್ ಬೇಕಂದರೆ ಥ್ರೆಡ್ ಕೂಡ ಹಾಕಿ ನೋಡ್ಬೋದು. ಕಿವಿ ಓಲೆಗೆ ತಿರ್ಪ ಇರೋದಿಲ್ಲ, ಫ್ರೆಶಿಂಗ್ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದ್ದಾವೆ ನೋಡಿ, ಆ ನಾಲ್ಕು ನಂಬರಲ್ಲಿ ಯಾವುದಾದ್ರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಫೋಟೋ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಕೂಡ ಎರಡು gram gold short necklace set, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮೀದೇವಿ ಪದಕ ಕೊಟ್ಟಾರ ನೋಡ್ರಿ, ಅದಕ್ಕೆ ಸುತ್ತಲೂ ಚಕ್ರ ಡಿಸೈನ್ ಕೊಟ್ಟಿದ್ದಾರೆ. ಮತ್ತು ಸೈಡಲ್ಲಿ ಚಿಕ್ಕದಾಗಿರುವಂಥ ಗ್ರೀನ್ ಸ್ಟೋನ್ ಕೊಟ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪದಕ ಕೂಡ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಕರ್ಬೂಜದ ಮಣಿಗಳನ್ನು ಕೂಡ ಬಳಸಿದ್ದಾರೆ, ತುಂಬ ಮುದ್ದಾಗಿದೆ. ಇಲ್ಲಿ ನೋಡ್ಬೋದು ಅದರ ತಕ್ಕಂತೆ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಈ ಸೆಟ್ಟು ಮಾತ್ರ. ಹಾಗೆ ಇದ್ರ ಬೆಲೆ ಹೇಳೋದಾತಂದರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದು two gram gold necklace set ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ನೋಡ್ಬೋದು ಲಕ್ಷ್ಮೀ ದೇವಿ ಕಾಸಿನ ಡಿಸೈನ್ ಇದೆ, ಅದ್ರ ಮಧ್ಯದಲ್ಲಿ ಒಂದೊಂದು ಕರ್ಬೂಜದ ಮಣಿ ಕೊಟ್ಟು ಆ ಕಡೆ ಈ ಕಡೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ಅದಾದಮೇಲೆ ನಂತರ ಮೂರು ವೈಟ್ ಮುತ್ತುಗಳನ್ನು ಕೊಟ್ಟು ಮತ್ತೆ ಕರ್ಬೂಜದ ಮಣಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಕೊಟ್ಟಿರುವಂಥ ವೈಟ್ ಮುತ್ತುಗಳಿಗೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸ್ಯಾರಿಯಲ್ಲಿ ಎಲ್ಲಾದರೂ ಗ್ರ್ಯಾಂಡಾಗಿರುವಂಥ ಫಂಕ್ಷನ್ಗೆ ಹೋದ್ರಂದ್ರೂ ಸೂಪರಾಗಿರುತ್ತೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ಜುಮ್ಕಾ.
ತುಂಬ ಮುದ್ದಾಗಿ ಕೂಡ ಇದೆ ನೋಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ಜುಮ್ಕಕ್ಕೆ ಪ್ರೆಷಿಂಗ್ ಇರೋದಿಲ್ಲ, ತಿರ್ಪ ಕೊಟ್ಟಿರ್ತಾರೆ. ಬ್ಯಾಕಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಇದ್ರ ಬೆಲೆ ಹೇಳೋದಾತಂದರೆ ನೆಕ್ಲೆಸ್ಸು ಮತ್ತು ಜುಮ್ಕ ಸೇರಿಬಿಟ್ಟು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇದು ಎರಡು ಗ್ರಾಮ್ ಗೋಲ್ಡ್ ಹವಳದ ಸರ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇಲ್ಲಿ ಬಳಸಿರುವಂಥ ಹವಳ ಪ್ಲಾಸ್ಟಿಕ್ ಅಲ್ಲ, ಒರಿಜಿನಲ್. ಈ ಗೋಲ್ಡಿಗೆ ಯಾವ ಥರ ಹವಳ ಕೊಡ್ತಾರೆ ನೋಡಿ, ಅದೇ ಥರ ಕ್ವಾಲಿಟಿಲಿ ಕೊಟ್ಟಿರ್ತಾರೆ. ಹಾಗೆ ಅಲ್ಲಿ ಹವಳದ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಅಲ್ಲಿ ನೋಡೋದಾಯ್ತಂದರೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸ್ಟಾರ್ಟಿಂಗಲ್ಲಿ ಮಧ್ಯದಲ್ಲಿ ಒಂದು ಡೋಲ್ ಥರ ಡಿಸೈನ್ ಕೊಟ್ಟು ಮತ್ತು ಕರ್ಬೂಜದ ಮಣಿ ಕೊಟ್ಟು ಮತ್ತೆ ನಲ್ಲಿಕಾಯಿ ಗುಂಡು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಡಿಸೈನ್ ಇದೆ ನೋಡ್ಬೋದು. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಎಂಟುನೂರ ಐವತ್ತು ರೂಪಾಯಿ. ಸರ ಮತ್ತು ಕಿವಿ ಓಲೆಗಳು ಎರಡು ಸೇರಿಬಿಟ್ಟು ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಅಡ್ರೆಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ, ಬೆಂಗಳೂರಲ್ಲಿರೋದು. ಫ್ರೀ ಇದ್ದರೆ ಅಥವಾ ಅಕ್ಕಪಕ್ಕದಲ್ಲಿದ್ದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಇದು ಎರಡು ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ಸು. ಇದು ಕೂಡ ನೋಡ್ಬೋದು ಎಷ್ಟು ಮುದ್ದಾಗಿದೆ, ಒಂಥರ ಕ್ರೀಮಿಶ್ ಕಲರಲ್ಲಿದೆ. ಡಿಸೈನ್ ನೋಡ್ಬೋದು, ಇಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಕೆಳಗಡೆ ನೋಡೋದಾತಂದರೆ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಒಂದು ವೈಟ್ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಸೆಟ್ಟು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಆ ನಾಲ್ಕು ನಂಬರಲ್ಲಿ ನೀವು ಯಾವುದಕ್ಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅದೇ ನಂಬರಲ್ಲಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಳಿಸಿ ಆರ್ಡ್ರ್ ಮಾಡಿ. ಹಾಗೆ ಇವ್ರ ಶಾಪ್ ಅಡ್ರೆಸ್ಸು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಇದು ವಿಕ್ಟೋರಿಯನ್ ಸೆಟ್ಟು. ಇದು ಇದಕ್ಕೆ ಸ್ವಲ್ಪ ಬೆಳ್ಳಿ ಟಚ್ ಇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಇಲ್ಲಿ ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಏನು ಮಸ್ತ್ ಐತೆ ನೋಡ್ರಿ ಪದಕ. ಹಾಗೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ಥರ ಇದೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ, ನಿಮಗೆ ಪಿಂಕ್ ಕಲರಲ್ಲೂ ಕೂಡ ಸಿಗುತ್ತೆ, ಹಾಗೆ ಗ್ರೀನ್ ಕಲರಲ್ಲೂ ಕೂಡ ಸಿಗುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಾಲ್ಕು ನಂಬರಲ್ಲಿ ನೀವು ಫೋಟೋ ಕಳಿಸಿ ಆರ್ಡ್ರ್ ಮಾಡ್ಬೋದು. ಇದ್ರ ಬೆಲೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಸ್ವಲ್ಪ ಬೆಳ್ಳಿ ಟಚ್ ಇರೋದ್ರಿಂದ ರೇಟು ಕೂಡ ಜಾಸ್ತಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ.
ಇದು ಒಂದು ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳ ಸೆಟ್ಟು. ಇದರಲ್ಲಿ ಆರು ಕಲರ್ ಇದಾವೆ ನೋಡಿ. Green, black, maroon colour, orange colour, white colour stone ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡೋಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಹಾಗೆ ಇವರು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಬೆಂಗಳೂರು ಅಕ್ಕಪಕ್ಕ ಇದ್ದರೆ ಒಮ್ಮೆ ವಿಸಿಟ್ ಕೊಡಿ. ಇದು ಎರಡು ಗ್ರಾಮ್ ಗೋಲ್ಡ್ ಸರ ನೋಡ್ರಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಪದಕ ನೋಡಿದ್ರಂತೂ ತೊಗೋಬೇಕನ್ಸುತ್ತೆ, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ. ಆ ಚೈನ್ ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಪೈಪಿಂಗ್ ಇದೆ ನೋಡಿ. ಆ ಪೈಪಿಂಗ್ ಇತ್ತಂದರೆ ಸ್ವಲ್ಪ ಕ್ವಾಲಿಟಿ ಹೆವಿ ಆಗಿರುತ್ತೆ ಅಂತಲೇ ಅರ್ಥ. ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇದು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರೋದ್ರಿಂದ ಕ್ವಾಲಿಟಿ ಚೆನ್ನಾಗಿರುತ್ತೆ, ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಡಿಸೈನ್ ಅಂತೂ ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ಇಲ್ಲಿ ಇಷ್ಟೊಂದು ಕಲರ್ ಇದಾವೆ ನೋಡಿ. ಕೆಳಗಡೆ ಮುತ್ತುಗಳ colour white, black, red, green ಮತ್ತು ಮೆರೂನ್ ಕಲರಲ್ಲೂ ಕೂಡ ಸಿಗುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡ್ಬೋದು. ಇದು ಎರಡು ವರ್ಷ ವ್ಯಾರಂಟಿ ಇದೆ ನೋಡಿರಿ, ಒಂದು ವರ್ಷ ಅಲ್ಲ ಎರಡು ವರ್ಷ ಇದೆ. ಹಾಗೆ ನಾರ್ಮಲ್ ವಾಟ್ರಲ್ಲಿ ಕೂಡ ಯೂಸ್ ಮಾಡ್ಬೋದು, ಆದರೆ ಸೋಪ್ ವಾಟ್ರ್ ಮಾತ್ರ ಹಾಕಬೇಡಿ. ಇದ್ರ ಬೆಲೆ ಹೇಳೋದಾಯ್ತಂದರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಟೂ ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ, ಎಷ್ಟು ಮುದ್ದಾಗಿದೆ ಅಂತೇಳ್ಬಿಟ್ಟು. ಚಿನ್ನಕ್ಕೆ ಇದಕ್ಕೆ ವ್ಯತ್ಯಾಸನೇ ಇಲ್ಲ, ಅಷ್ಟೊಂದು ಕೂಡ ಹೊಳಿತಾ ಇದೆ ಅಂಥೇಳಿ. ಇಲ್ಲಿ ಬಳೆನೂ ಕೂಡ ಇದೆ ನೋಡಿ, ಆ ನೆಕ್ಲೆಸ್ ಮ್ಯಾಚ್ ಮಾಡಿಬಿಟ್ಟು ಕೊಟ್ಟಿರೋದು. ಅದರಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಏಡಿ ಸ್ಟೋನು. ಅವೆಲ್ಲ ಒರಿಜಿನಲ್ ಆಗಿರೋದ್ರಿಂದ ಸ್ವಲ್ಪ ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ರೇಟು ಕೂಡ ಜಾಸ್ತಿ ಇರುತ್ತೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಏಳ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಲೆಸು ಮತ್ತು ಬಳೆ, ಕಿವಿ ಓಲೆಗಳು ಎಲ್ಲ ಸೇರಿಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ನೋಡಿ. ಒಂದಕ್ಕೆ ಮಾತ್ರ ಅಲ್ಲ, ಇದು ಮೂರು ಸೆಟ್ಟು ಸೇರಿಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದು ಮೂರು ಗ್ರಾಮ್ ಗೋಲ್ಡ್ ಕೋರಲ್ ಸೆಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಕಿವಿ ಓಲೆಗಳನ್ನು ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದಾಗಿ ಕೂಡ ಹೊಳಿತಾ ಇದೆ. ಹಾಗೆ ಅದಕ್ಕೆ ತೀರ್ಪ ಕೂಡ ಕೊಟ್ಟಿದ್ದಾರೆ. ಇದ್ರ ಲೆಂತು ನಾವು ಇಪ್ಪತ್ನಾಲ್ಕು ಇಂಚು ಮಾಡ್ಕೋಬೋದು. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಚೈನ್ ಕೂಡ ಕೊಟ್ಟಿದ್ದಾರೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಈ ಸರ ಮತ್ತು ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಫೋಟೋ ಹೊಡೆದು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ನೀವು ಆರ್ಡ್ರ್ ಮಾಡ್ಬೋದು. ಇದು ಕೂಡ ಮೂರು ಗ್ರಾಮ್ ಗೋಲ್ಡ್ ಸರ ನೋಡ್ರಿ. ಇದಕ್ಕೆ ಮೋಹನ್ ಮಾಲ ಅಂತನಾದರೂ ಕರೀರಿ, ಇಲ್ದಂಗೆ ಗುಂಡಿನ ಸರ ಅಂತನಾದರೂ ಕರೀರಿ. ಏನು ಮಸ್ತ್ ಐತೆ ನೋಡ್ಬೋದು ಡಿಸೈನ್ ಮಾತ್ರ. ಇದು ಇಪ್ಪತ್ನಾಲ್ಕು ಇಂಚ್ ಇದೆ. ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ ನೋಡಿ, ನೀವು ಅದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ಹೆಚ್ಚು ಕಡಿಮೆ. ಆದರೆ ಕರೆಕ್ಟಾಗಿ ನೀವು ಗುಂಡಿದ ನೋಡಿ ಅಲ್ಲಿಗೆ ಹಾಕ್ಕೋಬೇಕಂದ್ರೆ ಇಪ್ಪತ್ನಾಲ್ಕು ಇಂಚಿದೆ. ಕ್ವಾಲಿಟಿ ಅಂತೂ ಸೂಪರಾಗಿದೆ. ಏಡಿ ಸ್ಟೋನ್ ಬಳಸಿದ್ದಾರೆ. ಕೆಳಗಡೆ ಪದಕಕ್ಕೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಗ್ರೀನು ಮತ್ತು ರೆಡ್ ಕಲರು. ತುಂಬ ಮುದ್ದಾಗಿ ಕೂಡ ಇದೆ. ಇದ್ರ ಬೆಲೆ ಸಾವಿರ ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಆ ನಾಲ್ಕು ನಂಬರಲ್ಲಿ ಯಾವುದಕ್ಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಇದು ಎರಡೆಳೆ ಮುತ್ತಿನ ಹಾರ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದಕ್ಕೆ ತ್ರೀ ಡಿ ಸೆಟ್ ಅಂತಾನೂ ಕರಿಬೋದು ನೀವು, ಯಾಕಂದರೆ ಪದಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗೈತೆ ಅಂತ ಹೇಳ್ಬಿಟ್ಟು. ಗರುಡ ಕೊಟ್ಟಿದ್ದಾರೆ ಮಧ್ಯದಲ್ಲಿ, ಆ ಕಡೆ ಈ ಕಡೆ ಡಿಸೈನ್ ಕೊಟ್ಟಿದ್ದಾರೆ ಸ್ಟೋನಿಂದ. ಕೆಳಗಡೆ ನೋಡಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ, ಮುತ್ತುಗಳು ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಮಾತ್ರ ಕಲರ್ಸ್ ಇದ್ದಾವೆ, ಡಿಸೈನ್ ಮಾತ್ರ ಒಂದೇ ಇದೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ ಗ್ರೀನ್ ಮುತ್ತುಗಳನ್ನು, ಅದರಲ್ಲಿ ನೀವು ಬೇರೆ ಬೇರೆ ಕಲರ್ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ವೈಟ್ ಇದೆ ಮತ್ತು ಮೆರೂನ್ ಕಲರಲ್ಲೂ ಕೂಡ ಸಿಗುತ್ತೆ ನಿಮಗೆ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲಿ ಬಳಸಿರುವಂಥ ಮುತ್ತುಗಳು ಮೇಲೆ ಸಿಪ್ಪೆ ಸುಲಿಯೋದದು ಆಗೋದಿಲ್ಲ, ಒರಿಜಿನಲ್ ಕೊಟ್ಟಿರೋದ್ರಿಂದ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರುತ್ತೆ. ಇದು ತ್ರೀ ಗ್ರಾಮ್ ಗೋಲ್ಡ್ ಒಂದು ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಪದಕ ಕೊಟ್ಟಿದ್ದಾರೆ, ಆ ಕಡೆ ಮೂರು ಈ ಕಡೆ ಮೂರು ಕರ್ಬೂಜದ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ ಸಿಂಪಲ್ಲಾಗಿ ಇಷ್ಟಪಡೋರಿಗೆ. ಇದು ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ. ನೀವು ನೀರು ನಾರ್ಮಲ್ ನೀರಲ್ಲಿ ಹಾಕಿ ಯೂಸ್ ಮಾಡಿದರೆ ಏನು ಕಲರ್ ಅದು ಹೋಗೋದಿಲ್ಲ. ನೀವು ಸ್ವಲ್ಪ ಸೋಪ್ ವಾಟ್ರದು ಯೂಸ್ ಮಾಡಿದರೆ ಬೇಗ ಕಲರ್ ಹೋಗುತ್ತೆ. ನೀವು ನೀಟಾಗಿ ಇಟ್ಕೊಂಡಷ್ಟು ನೀವು ಹತ್ತು ವರ್ಷ ಆದರೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬ್ಯಾಕಲ್ಲಿ ನೋಡ್ಬೋದು ಚೈನ್ ಫಿನಿಶಿಂಗ್ ಕೂಡ ಕೊಟ್ಟಿರ್ತಾರೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ಹಾಗೆ ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ, ಮೂರು ಕಲರಲ್ಲಿದೆ. ರೆಡ್ಡು ಮತ್ತು ಬ್ಲ್ಯಾಕು ಆರೆಂಜ್ ಕಲರ್ ಇದ್ದಾವೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಇಲ್ಲಿ ನೋಡ್ಬೋದು ಆ ಮುತ್ತುಗಳಿಗೆ ಮ್ಯಾಚ್ ಆಗುವಂಥ ಒಂದೊಂದು ಸ್ಟೋನ್ ಕೂಡ ಕೊಟ್ಟಿದ್ದಾರೆ ಮೇಲೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದನ್ನು ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತಂತ ನೋಡೋ ಆಸೆ ಇದ್ದರೆ ನೋಡಿ, ಇಲ್ಲಿ ಹಾಕ್ಕೊಂಡು ಕೂಡ ತೋರಿಸ್ತಾ ಇದ್ದಾರೆ. ಇಲ್ಲಿ ಬ್ಲ್ಯಾಕ್ ಕಲರ್ ಕೂಡ ಹಾಕಿದ್ದಾರೆ, ಹಾಗೆ ಇಲ್ಲಿ ಆರೆಂಜ್ ಕಲರ್ ಕೂಡ ಹಾಕಿದ್ದಾರೆ, ಇಲ್ಲಿ ರೆಡ್ ಕಲರ್ ಕೂಡ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ಕಿವಿ ಓಲೆಗಳನ್ನ ಒಂದು ಜೊತೆ ತೊಗೊಂಡ್ರೆ ಮುನ್ನೂರು ರೂಪಾಯಿ ಆಗುತ್ತೆ. ಹಾಗೆ ನೀವು ಮೂರು ಜೊತೆ ತೊಗೊಂಡ್ರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾ ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.